ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೂವಿನ ಕೃಷಿಕರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಹೇಳ್ತಾ ಇದ್ದೀನಿ. ಹೂವಿನ ಬೆಲೆ ಏರಿಕೆ ಆಗಿದೆ. ಯಾವ ರೀತಿ ಏರಿಕೆ ಆಗಿದೆ, ಎಲ್ಲೆಲ್ಲಿ ಏರಿಕೆ ಆಗಿದೆ ಅನ್ನೋದು ಮೊದಲು ತಿಳ್ಕೊತಾ ಹೋಗೋಣ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಸ್ವಲ್ಪ ಏರಿಕೆ ಕಾಣ್ತಾ ಇದೆ. ನಾಳೆಯಿಂದ ಉತ್ತಮ ರೀತಿಯಲ್ಲಿ ಏರಿಕೆ ಕಾಣುತ್ತೆ. ಅದೇ ರೀತಿ ದಾವಣಗೆರೆ ಮಾರುಕಟ್ಟೆಯಲ್ಲಿ ಇವತ್ತು ಕೂಡ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಮಾರು scent, yellow pepper, paper white, scent white ಈ ಥರ ಮುಂತಾದ ಹೂಗಳು ರೇಟಿಗೆ ರೇಟ್ ಆಗಿದೆ. ಆಸ್ಟ್ರೋ ಕನಕಾಂಬರ ಕೂಡ ಏನಾಗಿದೆ ಅಂದರೆ ಎಪ್ಪತ್ತರಿಂದ ತೊಂಬತ್ತು ರೂಪಾಯಿ ಮಾರುವರೆಗೂ ಆಗಿದೆ. ನೋಡಿ, ಬೆಲೆ ಎಲ್ಲ ಹೂಗಳು ಏರಿಕೆ ಆಗೋದ್ರಿಂದ ರೈತನಿಗೆ ಒಂದು ಸಂತೋಷ, ಒಂದು ಏನೋ ಒಂದು ಹೋಪ್ ಬರುತ್ತೆ, ಹಬ್ಬದಲ್ಲಿ ದುಡ್ಡು ಮಾಡ್ಬೋದಪ್ಪ ಅಂತ. ಅದಲ್ಲದೆ ನಾವು ಈ ಸಮಯದಲ್ಲಿ ದುಡ್ಡು ಮಾಡೋದಕ್ಕೆ ಇನ್ನು ಎಷ್ಟು ದಿನ ಸಮಯ ಇದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ನೋಡಿ, ಇವಾಗ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು ಹನ್ನೊಂದನೇ ತಾರೀಕುವರೆಗೂ ಹೂವಿನ ಬೆಲೆ ಕುಸಿಯೋದಿಲ್ಲ. ಇದನ್ನು ರೈತರು ಗಮನದಲ್ಲಿ ಇಟ್ಕೊಬೇಕು. ಯಾಕಪ್ಪ ಅಂದರೆ ಹಬ್ಬ ಆದರೂ ರೇಟ್ ಇರುತ್ತಾ ಅಂತ ನೀವು ಕೇಳ್ಬೋದು. ಹಬ್ಬ ಆದಮೇಲೆ ಎರಡು ದಿನ ರೇಟ್ ಇರುತ್ತೆ. ಯಾಕೆ ಅಂದರೆ ಸಣ್ಣ ಪುಟ್ಟ ಕಿರು ದಸರಾಗಳು ಇರ್ತವೆ. ಅದಲ್ಲದೆ ಹೂವು ಎಲ್ಲ ಕಟಾಪು ಮಾಡಿರ್ತಾರೆ. ಹಬ್ಬ ಆದಮೇಲೆ ಕಟಾಪು ಅಂತ ಹೂವು ಕೊಯ್ಯೋದಿಲ್ಲ, ರೈತರು ಮಾರ್ಕೆಟ್ಗೆ ಹೂವು ತಗೊಂಬರೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಹೂವಿನ ಬೆಲೆ ಏರಿಕೆ ಆಗಿರುತ್ತೆ. ಆ ಸಮಯದಲ್ಲಿ ಮೊಗ್ಗಾದರೂ ಸ್ವಲ್ಪ ಅಳ್ಳಿರ್ತತೆ ಅಂತ ಅಂದ್ರೂ ಕೂಡ ಹಬ್ಬ ಆಗಿ ತಿರುಗಿ ದಿನ ಹೂವು ಕೊಯ್ಯಿರಿ, ತುಂಬ ಒಳ್ಳೆಯ ಅಮೌಂಟನ್ನು ಮಾಡ್ಬೋದು ಕೂಡ. ನೋಡಿ, ಈ ದಸರಾ ವಿಜಯದಶಮಿಗೆ ಯಾವ ಬೆಲೆ ಬರುವುದಪ್ಪ ಅಂದರೆ ನೂರರಿಂದ ನೂರೈವತ್ತು ರೂಪಾಯಿ ಮಾರು ಖಂಡಿತವಾಗಿಯೂ ಬಂದೇ ಬರುತ್ತೆ. ದುಡ್ಡು ಮಾಡಬೇಕು ಅಂದರೆ ನಿಮ್ಮ ಹೂವನ್ನು ಕ್ವಾಲಿಟಿ ಕ್ವಾಂಟಿಟಿಯಿಂದ ಮೇಂಟೈನ್ ಮಾಡಬೇಕು. ಹೂವು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಇರಬಾರ್ದು. ಉತ್ತಮ ರೀತಿಯ ಹೂವನ್ನು ಮೇಂಟೈನ್ ಮಾಡಿದ್ದೇ ಆದಲ್ಲಿ ಉತ್ತಮ ರೀತಿಯಲ್ಲಿ ಲಾಭವನ್ನು ಮಾಡುವುದು. ಹೂವಿನ ತೋಟದ ಕೃಷಿಕರು ತಮ್ಮ ಹೂವಿನ ತೋಟಗಳನ್ನು ಯಾವುದೇ ರೀತಿ ಕಳೆ ಇಲ್ದಂಗೆ ನೀಟಾಗಿ ನೀರು ಬಿಟ್ಕೊಂಡು, ನೀಟಾಗಿ ಹೂವಿನ ಕಟಾಪುಗಳನ್ನು ಮಾಡಿಕೊಂಡು, ಹಬ್ಬಕ್ಕೆ ಕಟಾಪನ್ನು ಸರಿಯಾಗಿ ಬಿಟ್ಕೊಂಡು, ಕಟಾಪು ಆದ ನಂತರ ಔಷಧಿಯನ್ನು ನೀಟಾಗಿ ಸಿಂಪಡಿಸ್ಕೊಂಡು ಹೂವನ್ನು ಕ್ವಾಲಿಟಿ ಕ್ವಾಂಟಿಟಿಯಿಂದ ನೀವು ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ಉತ್ತಮವಾದ ಲಾಭವನ್ನು, ಹಣವನ್ನು ಸಂಪಾದಿಸ್ಬೋದು. ಅದಲ್ಲದೆ ನೋಡಿ, ಎಲ್ಲ ಮಾರ್ಕೆಟಲ್ಲೂ ಹೂವು ರೈಸ್ ಆಗ್ತಾ ಇದೆ ಇವತ್ತಿಂದ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಹನ್ನೊಂದನೇ ತಾರೀಕುವರೆಗೂ ಹೂವು ಒಳ್ಳೆ ಬೆಲೆ ಇರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಸ್ವಲ್ಪ ಶ್ರಮವಹಿಸಿ ಶ್ರದ್ಧೆಯಿಂದ ಹೂವಿನ ಕಟಾಪುಗಳನ್ನು ಮಾಡ್ಕೊಳ್ಳಿ. ಹಬ್ಬಕ್ಕೆ ಎರಡು ದಿನ ಮುಂಚಿತವಾಗಿಯೇ, ಎರಡು ಮೂರು ದಿನ ಮುಂಚಿತವಾಗಿ ಕಟಾಪನ್ನು ಸ್ಟಾರ್ಟ್ ಮಾಡಿ. ಯಾಕೆ ಅಂದರೆ ಭಾಳ ಹೂವು ಇರ್ತಕ್ಕಂಥವ್ರು ಎರಡು ಮೂರು ದಿನ ಮುಂಚಿತವಾಗೇ ಹೂವು ಒಂದು ಒಳ್ಳೆಯ ಬೆಲೆ ಇರೋದು ಹಬ್ಬದ ದಿನಕ್ಕಿಂತ. ಅದು ಸ್ವಲ್ಪ ಗಮನದಲ್ಲಿರಲಿ. ನೋಡಿ, ರೈತ ಆದವನಿಗೆ ಸ್ವಲ್ಪ ಈ ಸಮಯ ಈ ಸಮಯದಲ್ಲಿ ಹೆಂಗೆ ಹೂವನ್ನು ಕಟಾವು ಮಾಡಿ ಹೆಂಗೆ ನಾವು ದುಡ್ಡು ಮಾಡಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಉತ್ತಮವಾದ ಮಾರುಕಟ್ಟೆಗೆ ಹೊಡೀರಿ, ಅಚ್ಚುಕಟ್ಟಾದ ಲಾಭವನ್ನು ಮಾಡಿ. ಎಲ್ಲ ರೈತರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು ಇವತ್ತಿಂದನೇ ಅಂತ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಹೂವಿನ ರೈತರಿಗೆ ಒಳ್ಳೆಯದಾಗಲಿ ಅಂತ.
ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಹೆಚ್ಚು ಹೆಚ್ಚು ಲಾಭ ಮಾಡಿ, ಎಲ್ಲರೂ ನೀಟಾಗಿ ಹೂವು ಕಟಾವು ಮಾಡ್ಕೊಳ್ಳಿ. ಹೂವಿನ ಕೃಷಿಯನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿಕೊಂಡು ಮುಂದಿನ ದಿನಗಳು ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.